ಹಲೋ, ನಮಸ್ಕಾರ. DD9 ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ರಮಾ ನಿವಾಸಕ್ಕೆ ಭೇಟಿ ನೀಡಿದ ಅಬಕಾರಿ ಸಚಿವ RB. ತಿಮ್ಮಾಪುರ್. ಫೆಬ್ರವರಿ 22, 23 ಹಾಗೂ 24ರಂದು ಮುಧೋಳ ಹಾಗೂ ಬೆಳಗಲಿಯಲ್ಲಿ ಕವಿ ಚಕ್ರವರ್ತಿ ರನ್ನ ವೈಭವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ರನ್ನ ವೈಭವ 2025ರ ಸಾಂಸ್ಕೃತಿಕ ಉತ್ಸವದ ರನ್ನರಥವು ವಿವಿಧ ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ಸಂಚರಿಸಿ ಫೆಬ್ರವರಿ 22ರಂದು ಬೆಳಗಲಿಗೆ ತಲುಪಲಿದೆ. ಮುಧೋಳ ನಗರದಲ್ಲಿ ನಡೆಯುತ್ತಿರುವ ರನ್ನ ವೈಭವ ಸಂಭ್ರಮದ ಕುರಿತು ಸವಿಸ್ತರವಾಗಿ ಮಾಧ್ಯಮದ ಜೊತೆ ಮಾತನಾಡಿದ್ದು ಹೀಗೆ. ವರದಿ ಮುಸ್ತಫಾ ನದಾಫ್, ಸಂಪಾದಕರು ದಿಲೀಪ್ ದಾಶಾಳ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ರಾಜ್ಯ ನಾಯಕರು ಯಾರ್ಯಾರು ಬರ್ತಾರೆ? ಸಿಎಂ ಅವರು?
ತುಂಬಾ ಜನ ಬರ್ತಾ ಇದ್ದಾರೆ.
ಸಿಎಂ ಅವರು?
ಸಿಎಂ ಅವ್ರ ಹೆಲ್ತ್ ಸರಿ ಇಲ್ಲ, ಹೆಲ್ತ್ ಸರಿ ಆದ್ರೆ ಅವರು ಬರ್ತಾರೆ. ಒಂದು 15 ಜನ ನಾಯಕರು ಬರ್ತಾರೆ.
ರಾಜ್ಯದಲ್ಲಿ ಎಷ್ಟು ದಿವಸ ಕಾರ್ಯಕ್ರಮ ಸರ್?
3 ದಿವಸ ಕಾರ್ಯಕ್ರಮ.
3 ದಿವಸ.
22, 23, 24. 22ರಂದು ಬೆಳಗಲಿಯಲ್ಲಿ, 23, 24ರಂದು ಮುಧೋಳದಲ್ಲಿ ನಡೀತಾ ಇದೆ.
ಹಾಂ ಸರ್. ಹ್ಞೂ ಸರ್.
ಹೆಸರಾಂತ ಕಲಾವಿದರು, ರಾಜ್ಯಾದ್ಯಂತ ರಾಷ್ಟ್ರದಲ್ಲಿ ಆಡತಕ್ಕಂಥ ಕ್ರೀಡಾಪಟುಗಳು ಹಾಗೂ ಸಂಗ್ರಾಮ ಕಲ್ಲೆತ್ತಕ್ಕಂಥದ್ದು, ಕಬಡ್ಡಿ, ಗುಂಡೆತ್ತುವುದು, ಚೀಲ ಎತ್ತುವಂಥ ಸ್ಪರ್ಧೆಗಳಿದ್ದಾವೆ, ನಾಡಿನ ಸ್ಪರ್ಧೆಗಳು. ಹೆಸರಾಂತ ಕಲಾವಿದರು, ರಾಷ್ಟ್ರ ಹಾಗೂ ರಾಜ್ಯದಲ್ಲಿ ಪ್ರಸಿದ್ಧಿ ಪಡೆದಂಥ ಹಲವಾರು ಕಲಾವಿದರು ತಂಡ ಭಾಗವಹಿಸ್ತಾ ಇದೆ. ನೃತ್ಯ ಹಾಗೂ ಈ ಡ್ಯಾನ್ಸ್ ಕಾರ್ಯಕ್ರಮ, ಭರತನಾಟ್ಯ ಇಂಥದ್ರಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಒಡಿಶಾ, ಮಹಾರಾಷ್ಟ್ರ, ಆಂಧ್ರ ಹೀಗೆ ಹಲವಾರು ಬೇರೆ ರಾಜ್ಯಗಳ ಶ್ರೇಷ್ಠ ಹಾಗೂ ಹೆಸರಾಂತ ಕಲಾವಿದರು ಭಾಗವಹಿಸ್ತಾರೆ. ಬನ್ನಿ, ತಾವು ಭಾಗವಹಿಸಿ ಯಶಸ್ವಿ ಮಾಡಿ ಅಂತ ನಿಮ್ಮಲ್ಲಿ ವಿನಂತಿ.
Thanks.